ಇಂದಿನ ಸಭೆಗೆ ತಮ್ಮದೇ ಆಗಿರ್ತಕ್ಕಂಥ ಆಶ್ವಾಸನವನ್ನು ಆಶ್ವಾಸನೆಯನ್ನು ಕೊಟ್ಟು ತಮ್ಮ ಸೇವೆ ಸಲ್ಲಿಸಿದ್ದಾರೆ. ಅವರಿಗೆ ಜಗದ್ಗುರು ಪಂಚಾಚಾರ್ಯರು ಹಾಗೆ ಜಗದ್ಗುರು ರೇಣುಕರು ಆಯುಷ್ ಆರೋಗ್ಯ ಭಾಗ್ಯ ಸುಖಶಾಂತಿ ಸಂಪದ ಕೊಡಲಿ ಎನ್ನುವಂಥ ರೀತಿಯಲ್ಲಿ ಹೇಳ್ತಾ, ದಯವಿಟ್ಟು ಅಲ್ಲಿ ನಿಂತವರೆಲ್ಲ ಕೂಡಬೇಕು. ನಿಮ್ಮ ಕಷ್ಟ ನನಗೆ ಗೊತ್ತಾಗ್ತದೆ, ಹೆಣ್ಮಕ್ಳ ಕಷ್ಟ. ಯಾಕಂದರೆ ಬೆಳಗಿನ ಎಂಟು ಗಂಟೆಯಿಂದ ಕುಂಭ ಹೊತ್ತು ಅಲ್ಲಿದ್ದಿಲ್ಲಿಗೆ ನಡ್ಕೊಂಡು ಉಪವಾಸ ಇಲ್ಲ ಬರಿಗಾಲು ಇಂತೆಲ್ಲದರ ನೋಡಿ ಭಾಳ ಕಷ್ಟಪಟ್ಟಿರಿ. ಮತ್ತು ಒಳ್ಳೇದಾಗಬೇಕಾದ್ರೆ ಒಂದಿಷ್ಟೆಲ್ಲ ಕಷ್ಟ ಸಹಿಸಲೇಬೇಕಾಗ್ತದೆ, ಅನಿ ಅನಿವಾರ್ಯ ಅದು. ತಾಳಿದ ತಾಳ್ಮೆಗಿಂತ ತಪ ಇಲ್ಲ ಅಂತಂದಾರ, ತಾಳ್ಮೆ ಅನ್ನುವಂಥದಕ್ಕಿಂತ ತಪಸ್ಸು ಇನ್ನೊಂದಿಲ್ಲ ಅಂತ. ಇವತ್ತಿನ ದಿವಸ ನಮ್ಮ ಸಮಾಜಕ್ಕೆ ಒಂದು ಇಷ್ಟು ದಿನಗಳ ತನಕ ಒಂದಿಷ್ಟು ನಮ್ಮ ಕತೆ ಹೆಂಗಾಗಿತ್ತು ಅಂದರೆ ಆಲಿಮೆಟ್ಟಿ ಜಂಗಮರ ಕತೆ ಆಗಿತ್ತು. ಆಲಿಮೆಟ್ಟಿ ಜಂಗಮರ ಕತೆ ಆಗಿತ್ತು. ಆಲಿಮೆಟ್ಟಿ ಡ್ಯಾಮಿನ ಮೇಲೆ ಕುಂತ್ಕೊಂಡು ಎರಡೇ ಜೋಳಿಗೆ ತುಂಬ ಇಟ್ಟು ತುಂಬಿಸ್ಕೊಂಡು ಬಂದು ಮಾತಾಡಿದರು ಮಾತಾಡಿದರು ಮಾತಾಡಿದರು. ಈ ಡ್ಯಾಮ್ ಇನ್ನೂ ಎತ್ತರ ಮಾಡಬೇಕಲ್ಲ ಅಂತ ವಿಚಾರ ನಡೀತು. ವಿಚಾರ ನಡೀತು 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 ಕೊನೆಗೆ ಸಾಯಂಕಾಲ ಆಯಿತು. ಹಿಂದಕ್ಕೆ ತಿರುಗಿ ನೋಡಿದ್ರೆ ಜೋಳಿಗೆಯಾಗಿ ಇಟ್ಟು ನಾಯಿ ಹರ್ಕೊಂಡು ಹೋಗಿದ್ದು. ಹಂಗಾಗಿ ಭಾಳ ಸಂದರ್ಭ ಸಮಯದಲ್ಲಿ ಈ ಆಲಿಮೆಟ್ಟಿ ಜಂಗಮರ ಕಥೆಯನ್ನು ಭಾಳ ನೆನಪು ಮಾಡ್ತಿರ್ತಾರೆ. ಹಾಗಾಗಿ ಹಾಗಾಗ್ಲಾರದೆ ಇವತ್ತಿನ ದಿವಸ ನಮ್ಮ ಸಮಾಜಕ್ಕೊಂದು ಊರುಗೋಲ ರೀತಿಯಲ್ಲಿ, ಒಂದು ಆಸರೆಯ ರೀತಿಯಲ್ಲಿ ಒಂದು ಎಕರೆ ಭೂಮಿಯನ್ನು ಸಮಾಜಕ್ಕೆ ಕೊಡ್ತೀವಿ ಅನ್ನುವಂಥ ರೀತಿಯಲ್ಲಿ ವಾಗ್ದಾನ ಕೊಟ್ಟಂಥ ಒಂದು ಸಂದರ್ಭವನ್ನು ಇವತ್ತು ನಾವೆಲ್ಲ ನೋಡಿದ್ದೇವೆ, ಕೇಳಿದ್ದೇವೆ. ಈಗ ಕಾರ್ಯಕ್ರಮದ ಮುಂದಿನ ಭಾಗದಲ್ಲಿ ಜನಪ್ರಿಯ ಮಾಜಿ ಶಾಸಕರು, ನಮ್ಮ ಸಮಾಜದ ಹಿತೈಷಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪರಣ್ಣ ಮುನವಳ್ಳಿ ಸಾಹೇಬರು ತಮ್ಮದೇ ಆಗಿರ್ತಕ್ಕಂಥ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು.
ಇವತ್ತು ನಮ್ಮ ganagavathi ನಗರದಲ್ಲಿ ಪೂಜ್ಯರಾದಂಥ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ನಿಮಿತ್ತ ಅಂಗವಾಗಿ ಈ ಕಾರ್ಯಕ್ರಮದ ದಿವ್ಯರ ಸಾನ್ನಿಧ್ಯವನ್ನು ವಹಿಸಿದಂಥ ಹೆಬ್ಬಾಳ್ ಪೂಜ್ಯರ ಪಾದಗಳಿಗೆ, ಕಲ್ಯಾಣ ಶ್ರೀ ಪೂಜ್ಯರ ಪಾದಗಳಿಗೆ, ಕಲ್ಮಠ ಶ್ರೀಗಳ ಪೂಜ್ಯಗಳ ಪಾದಗಳಿಗೆ ನಮಸ್ಕರಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈಗ ತಾನೇ ಮಾತನಾಡಿ ನಿರ್ಗಮಿಸಿದಂತ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಮಾಜಿ ಸಂಸತ್ ಸದಸ್ಯರು ಆತ್ಮೀಯರಾದಂತ ಮಾನ್ಯ ಶಿವರಾಮಗೌಡ್ರೆ, ಇನ್ನೊಬ್ಬ ಹಿರಿಯರು ಮಾಜಿ ಕಾಡಾಧ್ಯಕ್ಷರಾದಂತ ಮಾನ್ಯ ತಿಪ್ಪೇರುದ್ರ ಸ್ವಾಮಿ ಅವರೇ, ಮಾನ್ಯ ಸಿ ಎಂ ಗಿರೇಗೌಡ್ರೆ, ಬಸವರಾಜ್ ಮಳಿಮಠ ಅವರೇ, ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷರಾದಂತ ಕಳಕನಗೌಡ್ರೆ, ಜೊತೆಗೆ ಸಿದ್ದರಾಮಯ್ಯ ಸ್ವಾಮಿ ಅವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಸಹೋದರಿ ಕವಿತಮ್ಮ ಗುರುಮೂರ್ತಿ ಅವರೇ, ಜೊತೆಗೆ ಸಹೋದರಿ ಉಮಾ ಅವರೇ, ವೇದಿಕೆ ಮೇಲಿದ್ದಂತ ಎಲ್ಲ ಸಮಾಜದ ಗಣ್ಯರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಸಮಾಜದ ಹಿರಿಯರೇ, ಸಹೋದರ ಸಹೋದರಿಯರೇ, ಪತ್ರಕರ್ತ ಸ್ನೇಹಿತರೆ,
ನಿಜವಾಗಿ ಅಂದ್ರೆ ಮೊನ್ನೆ ತಾನೇ ನಾನು ಒಂದು ಮಾತನ್ನು ಇವತ್ತು ನಡೆಸಿಕೊಟ್ಟಿದ್ದು ಬಹಳ ಸಂತೋಷ. ಮೊನ್ನೆ ರೇಣುಕಾಚಾರ್ಯ ಜಯಂತಿ ತ್ರ್ಯಂಬಕೇಶ್ವರ ದೇವಸ್ಥಾನದ ಆವರಣದಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಪೂಜ್ಯರ ಅಂತ ಹೆಬ್ಬಾಳ ಪೂಜ್ಯರು ಒಂದು ಮಾತನ್ನು ಹೇಳಿದರು. ಏನಂತಂದ್ರೆ, ಇವತ್ತು ನಾವು ರಾಷ್ಟ್ರಗೀತೆ ಹಾಡ್ತೀವಿ, ಏನು ರೈತ ಗೀತೆ ಹಾಡ್ತೀವಿ, ನಾಡಗೀತೆ ಹಾಡ್ತೀವಿ. ಆ ಸಂದರ್ಭದಲ್ಲಿ ಗೌರವ ಕೊಡುವಂಥ ಒಂದು ಸಂದರ್ಭದಲ್ಲಿ ಇವತ್ತು ಸಮಾಜದ ಅಥವಾ ಧಾರ್ಮಿಕ ಗೀತೆಯನ್ನು ಹಾಡುವಂಥ ಸಂದರ್ಭದಲ್ಲಿ ಸಹಿತ ಎಲ್ಲರೂ ಗೌರವ ಕೊಡಬೇಕನ್ನುವಂಥ ಉದ್ದೇಶದಿಂದ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನುವಂಥ ಸಂದೇಶದಿಂದ ಇವತ್ತೇನು ನಾವು ಕಾರ್ಯಕ್ರಮ ಮಾಡಿದ್ದೀವಿ, ನಿಜವಾಗಿ ಬಹಳ ಸಂತೋಷ ಅನ್ನುವಂಥ ಮಾತನ್ನು ಹೇಳಲೇಬೇಕಾಗ್ತದೆ. ಇವತ್ತು ಪೂಜ್ಯರಾದಂಥ ಪಂಚಪೀಠಾಧೀಶ್ವರರು ನಮಗೆಲ್ಲರಿಗೂ ಒಂದು ದೊಡ್ಡ ಸಂದೇಶವನ್ನು ನೀಡಿದ್ದಾರೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅನ್ನೋ ಸಂದೇಶ ಕೊಟ್ಟವರು ಪಂಚಪೀಠಾಧೀಶ್ವರರು. ಜೊತೆಗೆ ಯಾವುದೇ ಒಂದು ಸಮೂಹಕ್ಕೆ ಜಯವಾಗಲಿ ಅಂತ ಎಂದು ಹೇಳಿಲ್ಲ ಅವರು. ಮಾನವ ಧರ್ಮಕ್ಕೆ ಜಯವಾಗಲಿ ಅನ್ನುವಂಥ ಸಂದೇಶವನ್ನು ಕೊಡೋದ್ರ ಜೊತೆಗೆ ಸಮಾಜದ ಸುಧಾರಣೆ ಆಗಬೇಕು. ಇವತ್ತು ಸಮಾಜ ಸಾಕಷ್ಟು ಸಂದರ್ಭದಲ್ಲಿ ಇವತ್ತು ನಾನು ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ವೀರಶೈವ ಲಿಂಗಾಯತ ಸಮಾಜ, ವೀರಶೈವ ಲಿಂಗಾಯತ ಮಠಗಳು ಇವತ್ತು ಕರ್ನಾಟಕದಲ್ಲಿ ಏನಾದರೂ ಇರದೇ ಇದ್ರೆ, ಶಿಕ್ಷಣ ದಾಸೋಹಕ್ಕೆ ಏನಾದರೂ ದೊಡ್ಡ ಕೊಡುಗೆಯನ್ನು ಕರ್ನಾಟಕದಲ್ಲಿ ನೀಡಿದ್ರೆ ಅವು ವೀರಶೈವ ಲಿಂಗಾಯತ ಮಠಗಳು ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಅದೇ ರೀತಿಯಲ್ಲಿ ಸಮಾಜ, ವೀರಶೈವ ಸಮಾಜ ನೋಡ್ರಿ, ಲಿಂಗಾಯತ ಸಮಾಜ ನೋಡ್ರಿ, ಇವತ್ತು ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆ ಇರ್ಬೋದು, ಬಸವೇಶ್ವರ ವಿದ್ಯಾವರ್ಧಕ ಸಂಘ ಇರ್ಬೋದು, ವೀರಶೈವ ವಿದ್ಯಾವರ್ಧಕ ಸಂಘ ಇರ್ಬೋದು, ಅದೇ ರೀತಿಯಲ್ಲಿ ಬಿ ಎಲ್ ಡಿ ಸಂಸ್ಥೆ ಇರ್ಬೋದು, ನಮ್ಮ ಭಾಗದಲ್ಲಿ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘ ಇರ್ಬೋದು, ಜೊತೆಗೆ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಮಾ ಏನು ಮಾರ್ಗದರ್ಶನ ನಡೆಯುವಂಥ ಸಂಸ್ಥೆಗಳು ಇವತ್ತು ಶಿಕ್ಷಣ ಮತ್ತು ದಾಸೋಹದಲ್ಲಿ ಏನಾದರೂ ಒಂದು ಹೆಚ್ಚಿನ ಕರ್ನಾಟಕದಲ್ಲಿ ಕೊಡುಗೆ ನೀಡಿದ್ರೆ ಅದು ಲಿಂಗಾಯತ ಮಠಗಳು ಅನ್ನುವಂಥ ಮಾತನ್ನು ಬಹಳ ಸ ಹೆಮ್ಮೆಯಿಂದ ಹೇಳಬೇಕಾಗ್ತದೆ. ಇವತ್ತು ಎಲ್ಲರಿಗೂ ಸಹಿತ ನಾನು ಒಂದು ಮಾತನ್ನು, ಸಮಾಜ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಗ್ಗಟ್ಟಾಗ್ರಿ, ಸಮಾಜ ಬೆಳಿಬೇಕಾಗಿದ್ರೆ ಇವತ್ತು ನಾವೇನಾದರೂ ಇಲ್ಲಿ ಮ್ಯಾಕ್ ಕುಂತಿದ್ರೆ ಅದು ಎಲ್ಲ ನಿಮ್ಮೆಲ್ಲರ ಆಶೀರ್ವಾದದಿಂದ ಅನ್ನುವಂಥ ಮಾತನ್ನು ನಾವು ತಿಳಿದುಕೊಳ್ಬೇಕಾಗಿದೆ. ಇವತ್ತು ಜಂಗಮ ಸಮಾಜ ಇವತ್ತು ತತ್ವ ಸಿದ್ಧಾಂತಗಳನ್ನ ಆಚರಣೆ ಮಾಡೋದ್ರ ಜೊತೆಗೆ ನಮ್ಮ ಒಂದು ಮುಂದಿನ ಯುವ ಪೀಳಿಗೆಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಆಗಬೇಕಾಗಿದೆ. ಆ ದಿಶೆಯಲ್ಲಿ ಸಮಾಜದ ಸಂಸ್ಕೃತಿ, ಸಮಾಜದ ಒಂದು ಸಂಪ್ರದಾಯ ಪರಂಪರೆಯನ್ನು ಉಳಿಸುವಂಥ ಕಾರ್ಯವನ್ನ ನಾವೆಲ್ಲರೂ ಒಗ್ಗಟ್ಟಾಗಿ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಈ ಸಂದರ್ಭದಲ್ಲಿ ಈಗೇನು ಮಾನ್ಯ ಶಾಸಕರು ಇದ್ದಾರೆ, ಆದಷ್ಟು ಬೇಗನೆ ಆ ಕಾರ್ಯವನ್ನು ಪೂರೈಸಿಕೊಂಡು ಒಂದು ಎಕರೆ ಭೂಮಿಯನ್ನು ತಾವು ಪಡೆದುಕೊಳ್ಬೇಕನ್ನುವಂಥ ಮನವಿಯನ್ನು ಮುಖ್ಯವಾಗಿ ನಾನು ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಸಮಾಜ ಬೆಳೆಸ್ರಿ, ಸಮಾಜದ ಜೊತೆಗೆ ನಾವಿದ್ದೇವೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯ ಬಯಸ್ತಾ ಇದ್ದೀನಿ. ಜೊತೆಗೆ ನಾನು ಸಹಿತ ಎರಡು ಸ ಏನು ಈ ಎರಡು ಬಾರಿ ಶಾಸಕನಾಗುವಂಥ ಸಂದರ್ಭದಲ್ಲಿ ಈ ಜಂಗಮ ಸಮಾಜದ ಕೊಡುಗೆಯೂ ಸಹಿತ ಸಾಕಷ್ಟಿದೆ ಅನ್ನುವಂಥ ಮಾತನ್ನು ಸಹಿತ ನಾನು ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ, ನಾವು ಮಾಡುವ ಕೆಲಸ ಮಾತ್ರ ಶಾಶ್ವತ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ನನ್ನನ್ನು ಕರೆಸಿ ಯುವಕರು ಬಹಳ ಉತ್ಸಾಹದಿಂದ ನಾನು ಬೇರೆ ಕಡೆ ಹೊಂಟಿದ್ದೆ, ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಸಹಿತ ನಾನು ಅನಿವಾರ್ಯ. ಇವತ್ತು ಪ್ರೀತಿ ವಿಶ್ವಾಸ ಬಹಳ ದೊಡ್ಡದು, ಪ್ರೀತಿ ವಿಶ್ವಾಸದ ಮುಂದೆ ಯಾವುದು ದೊಡ್ಡದಲ್ಲ. ಒಂದು ಕೋಟಿ ಕೊಟ್ಟರು ಸಹಿತ ಪ್ರೀತಿ ವಿಶ್ವಾಸ ಅದು ಸಮಾನ ಆಗೋದಿಲ್ಲ ಅನ್ನುವಂಥ ಮಾತನ್ನು ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಸಹೋದರಿಯರು ಸಹಿತ ತಾಯಂದಿರು ಸಾಕಷ್ಟು ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ ಮತ್ತು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡ್ರಿ. ಇವತ್ತು ನೋಡ್ರಿ, ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಕರ್ನಾಟಕ ಲಿಂಗಾಯತ ಶಿಕ್ಷಣ ಸಂಸ್ಥೆ ಇವತ್ತೇನಾದರೂ ಕರ್ನಾಟಕದಲ್ಲಿ ಬೆಳೆದಿದ್ರೆ ನಮ್ಮಿಂದ ಬೆಳೆದಿಲ್ಲದು. ಹಿಂದಿನ ನೂರಾರು ವರ್ಷದ ಹಿಂದೆ ಏನು ಸಮಾಜದ ಹಿರಿಯರು ಮಾಡಿದ್ದಾರೆ, ಆ ಸಮಾಜದ ಹಿರಿಯರ ಕೊಡುಗೆಯಿಂದ ಬೆಳೆದಿದೆ. ಇವತ್ತು ಸುಮಾರು ಮುನ್ನೂರ ಹತ್ತು ಸಂಸ್ಥೆಗಳು ನಡೆಸೋದ್ರ ಜೊತೆಗೆ ಒಂದು ಲಕ್ಷ ಕೋಟಿ ಅಂದಾಜು ಪ್ರಾಪರ್ಟಿ ಇದೆ ಅದರಲ್ಲಿ. ನಾ ಯಾಕೆ ಹೆಮ್ಮೆಯಿಂದ ಹೇಳ್ತೀನಿ, ಅದು ಕೇವಲ ಒಬ್ಬರಿಗೆ ಸಂಬಂಧಪಟ್ಟದ್ದಲ್ಲ, ಅದು ಸಮಾಜಕ್ಕೆ ಸಂಬಂಧಪಟ್ಟದ್ದು. ಅದೇ ರೀತಿಯಲ್ಲಿ ವೀರಶೈವ ವಿದ್ಯಾವರ್ಧಕ ಸಂಘ, ಬಸವೇಶ್ವರ ವಿದ್ಯಾವರ್ಧಕ ಸಂಘ, ಅನೇಕ ಸಂಘ ಸಂಸ್ಥೆ, ಬಿ ಎಲ್ ಡಿ ಸಂಸ್ಥೆ, ಇವತ್ತೇನಾದರೂ ಇದ್ರೆ ವೀರಶೈಲಿ ಲಿಂಗಾಯತ ಸಂಸ್ಥೆ, ವೀರಶೈವ ಲಿಂಗಾಯತ ಸಮಾಜದ ಸಂಸ್ಥೆಗಳು ಅನ್ನುವಂಥ ಮಾತನ್ನು ಬಹಳ ಹೆಮ್ಮೆಯಿಂದ ಹೇಳೋದ್ರ ಜೊತೆಗೆ ಪಂಚಪೀಠಾಧೀಶ್ವರ ಆಶೀರ್ವಾದ, ಆದಿ ರೇಣುಕಾಚಾರ್ಯರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ, ಇನ್ನೂ ದೊಡ್ಡ ಶಕ್ತಿಯನ್ನು ಆ ಭಗವಂತ ಪೂಜ್ಯರು ದಯಪಾಲಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ನಮ್ಮಲ್ಲಿ ಸಹಿತ ಒಂದು ಮಾತನ್ನು ಹೇಳೋದಾದರೆ, ವೀರಶೈವ ಲಿಂಗಾಯತರು ಅವರು ಜಂಗಮರು ಇರ್ಬೋದು, ಲಿಂಗಾಯತರು ಇರ್ಬೋದು, ಅವರಲ್ಲಿ ಸಹಿತ ಸಾಕಷ್ಟು ಬಡವರಿದ್ದಾರೆ, ಬಾ ಆರ್ಥಿಕವಾಗಿ ಹಿನ್ನಡೆ ಇದ್ದಾರೆ. ಅವ್ರನ್ನ ಎತ್ತಿ ಹಿಡಿಯುವಂಥ ಕಾರ್ಯವನ್ನು ಮುಖ್ಯವಾಗಿ ಸಮಾಜ ಮಾಡಬೇಕಾಗಿದೆ. ನಾನು ನೋಡ್ರಿ, ಸಾಕಷ್ಟು ಜನ ಬಡವರಿದ್ದಾರೆ, ಸಾಕಷ್ಟು ಜನ ಕೂಲಿ ನಾಲಿ ಮಾಡಿ ಜೀವನ ನಡೆಸ್ತಾ ಇದ್ದಾರೆ. ಅಂಥವ್ರನ್ನ ಎತ್ತಿ ಹಿಡಿದಾಗ ಮಾತ್ರ ಸಮಾಜ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಸುಧಾರಣೆ ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಯುವಕರು ಕೂಡಿಕೊಂಡು ಆದಿ ರೇಣುಕಾಚಾರ್ಯರ ಜಯಂತಿಯನ್ನು ಅದ್ದೂರಿಯಾಗಿ ಮಾಡಿದ್ದರೆ ನಿಜವಾಗಿ ಸಂತೋಷ. ಜೊತೆಗೆ ಬೆಳಗ್ಗೆಯಿಂದ ಸಹಿತ ತಾಯಂದಿರು ಕುಂಭ ಮೆರವಣಿಗೆ ಮೂಲಕ ಶ್ರೀ ಕಲ್ಮಠದಿಂದ ಇಲ್ಲಿವರೆಗೆ ಆಗಮಿಸಿ ತಮ್ಮ ಒಂದು ಶಕ್ತಿಯನ್ನು ಪ್ರದರ್ಶನ ಮಾಡಿದ್ದಾರೆ. ಜೊತೆಗೆ ನಾನು ಒಂದು ಮೊದಲ ಸಮಾಜ ಇದ್ದಾಗ ಮಾತ್ರ ನಾವೆಲ್ಲರೂ ಅನ್ನುವಂಥ ಮನೋಭಾವನೆಯನ್ನ ಮುಖ್ಯವಾಗಿ ನಾವೆಲ್ಲರೂ ಬೆಳೆಸ್ಕೊಳ್ಬೇಕಾಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ, ಯಾಕೆಂದರೆ ಪೂಜ್ಯರು ಮಾತನಾಡಿದ್ದಾರೆ ಇವತ್ತು ಸಮಾಜದ ಬಗ್ಗೆ ಕಳಕಳಿ ಹೊಂದೋದ್ರ ಜೊತೆಗೆ ಸಮಾಜವನ್ನು ಒಗ್ಗಟ್ಟಾಗಿ ಬೆಳೆಸೋಣ, ಸಮಾಜದ ಋಣವನ್ನು ತೀರಿಸೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮಾನ್ಯ ಲೋಕಸಭಾ ಸದಸ್ಯರಂತ ಮಾನ್ಯ ರಾಜಶೇಖರ್ ಹಿಟ್ನಾಳ್ ಅವರಿಗೂ ಸಹಿತ ಸಮಾಜದ ವತಿಯಿಂದ ಸ್ವಾಗತವನ್ನು ಬಯಸಿ ವಿಶೇಷವಾಗಿ ಆಗಮಿಸಿದಂಥ ಎಲ್ಲರಿಗೂ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಶರಣು ಶರಣಾರ್ಥಿ.
ಹಲ್ ಇದುವರೆಗೂ ತಮ್ಮದೇ ಆದ ಅನಿಸಿಕೆಗಳನ್ನು ಬಹಳ ಸುಂದರವಾಗಿ ಸಮಾಜಕ್ಕೆ ಒಪ್ಪಿಸೋದ್ರ ಮುಖಾಂತರವಾಗಿ ನಮ್ಮ ಸಹಕಾರ ಇದ್ದೇ ಇರ್ತದೆ, ನಿಮ್ಮ ಸಮಾಜಕ್ಕೆ ಸಂಘಟನೆ ಇರಲಿ, ಒಳ್ಳೆಯದಾಗಲಿ ಎನ್ನುವಂಥ ರೀತಿಯ ನಾಲ್ಕಾರು ಮಾತುಗಳು ಬಹಳ ಸುಂದರವಾಗಿ ಹೇಳಿದ ಜನಪ್ರಿಯ ಮಾಜಿ ಶಾಸಕರಾಗಿರ್ತಕ್ಕಂಥ ಪರಣ್ಣ ಮುನವಳ್ಳಿ ಸಾಹೇಬ್ರವರಿಗೆ ತುಂಬು ಹೃದಯದ ಧನ್ಯವಾದಗಳು ಹೇಳ್ತಾ, ಈಗ ತಾನೇ ಸಭೆಗೆ ಆಗಮಿಸುವುದರ ಮುಖಾಂತರವಾಗಿ ನಮಗೆಲ್ಲ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಇಟ್ನಾಳ್ ಸಾಹೇಬರು ಸಂಸದರು ಇವತ್ತಿನ ಒಂದು ವೇದಿಕೆಗೆ ಬಂದಿದ್ದಾರೆ. ಅವರಿಗೆ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ನಮ್ಮ ಶರ್ಬೈ ಸ್ವಾಮಿಗಳು ಮತ್ತು ರೋಹಿತ್ ಸ್ವಾಮಿಗಳು, ಶರ್ಬೈ ಸ್ವಾಮಿಗಳು ಹಾಗೆ ಎಲ್ಲ ಯುವಕ ಮಿತ್ರರು ಸನ್ಮಾನ್ಯ ಶ್ರೀ ರಾಜಶೇಖರ್ ಇಟ್ನಾಳ್ ಸಾಹೇಬರು ಸಂಸದರು ಕೊಪ್ಪಳ ಇವರಿಗೆ ಗೌರವವನ್ನು ಸಮರ್ಪಿಸಬೇಕು. ಆದಿ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಗೋಮಾನೋತ್ಸವ ಸೇವಾ ಸಂಘ ಎಲ್ಲ ಸಭಿಕರಲ್ಲಿ ವಿನಂತಿ, ಇನ್ನು ಕೇವಲ ಕೆಲವೇ ನಿಮಿಷಗಳಲ್ಲಿ ಡ್ಯಾನ್ಸು ಇನ್ನಿತರ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರ್ತವೆ. ಹಾಡುವಂಥದ್ದು, ಸಾಂಸ್ಕೃತಿಕ ಹಾಗೂ ಭರತನಾಟ್ಯ ಕಾರ್ಯಕ್ರಮಗಳು ಕೂಡ ಇರ್ತವೆ. ಯಾರು ಕೂಡ ಎದ್ದೋಗಬಾರ್ದು. ಕೇವಲ ಕೆಲವೇ ನಿಮಿಷಗಳಲ್ಲಿ ಕೊನೆಯ ಹಂತಕ್ಕೆ ಬರ್ತದೆ ಸಭೆ. ನಮ್ಮ ಸಮಾಜದ ಜನ ಇವತ್ತಿನ ಕಾರ್ಯಕ್ರಮ ನೋಡಿದ್ರೆ ಇಷ್ಟೇನಾ ಅನ್ನುವಂಥ ರೀತಿ ಅನ್ನಿಸ್ತದೆ. ganagavathi ನಗರದೊಳಗೆ ಸುಮಾರು ಸಾವಿರ ಸಾವಿರ ಜನಸಂಖ್ಯೆ ಅದ, ಆದರೆ ಬಂದಿದ್ದು ಮಾತ್ರ ಸ್ವಲ್ಪ ಜನ ಭಾಗವಹಿಸ್ತಾರೆ. ಇದಕ್ಕೆ ಕಾರಣ ಏನೋ ಗೊತ್ತಿಲ್ಲ. ಒಂದು ಸಣ್ಣ ಕತೆ ಹೇಳಿದ್ರೆ ಗೊತ್ತಾಗ್ತದೆ. ಹಾಂ, ಒಬ್ಬ ಅತ್ತಿ ಮನೆ ಸೊಸಿ ಮಗ್ಲ ಮನೆ ಹೆಣ್ಮಗಳು ಕೂಡ ಮಾತಾಡ್ಕೊಂತ ಕುಂಟ್ಲಂತೆ. ಮಗ್ಲ ಮನೆ ಹೆಣ್ಮಗಳು ಮಾತಾಡ್ತಾ ಮಾತಾಡ್ತಾ ಒಂದು ಮಾತ್ಲಂದ್ಲಂತೆ, ನಿನಗೊಂದು ಸುದ್ದಿ ಹೇಳ್ತೀನಿ, ಯಾರ ಮುಂದೆ ಹೇಳಬಾರ್ದು ನೋಡು ಅಂದ್ರಂತೆ. ಇಲ್ಲ ಹೇಳ ಹೇಳಂಗಿಲ್ಲ, ಏನು ಹೇಳು ಅಂತ, ಯಾರಿಗೆ ಹೇಳಬೇಡ ಅಂದ್ರು.
ದಯವಿಟ್ಟು ತಾಯಂದ್ರಲ್ಲಿ ಮತ್ತು ಎಲ್ಲ ಶರಣ ಬಂಧುಗಳಲ್ಲಿ ವಿನಂತಿ ಏನಂದರೆ, ಈಗ ಎಂ ಪಿ ಅವರು ಬಂದಿದ್ದಾರೆ, ರಾಜಶೇಖರ್ ಹಿಟ್ನಾಳ್ ಅವರು, ಮತ್ತು ಅಜ್ಜವರು ಸನ್ನಿಧಾನದಲ್ಲಿ ಇವತ್ತು ಅವರು ಆಶೀರ್ವಚನ ಮಾಡೋರಿದ್ದಾರೆ. ರೇಣುಕರ ಬಗ್ಗೆ ಕಲ್ಯಾಣ ಸ್ವಾಮಿಗಳು ಭಾಳ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ದಯವಿಟ್ಟು ಕೆಳಗಡೆ ಪ್ರಸಾದ ತಗೊಂಡವ್ರನ್ನ ಮೇಲೆ ಬರಕ್ಕೆ ಹೇಳ್ರಿ. ಆಮೇಲೆ ಹೊರಗಡೆ ನಿಂತಿರ್ತಕ್ಕಂಥವ್ರೆಲ್ಲರೂ ಬರ್ರಿ, ಶಾಂತಿಯಿಂದ ಇನ್ನೊಂದು ಸ್ವಲ್ಪ ಹೊತ್ತು ಕುಂತ್ಕೊಂಡು ಆಶೀರ್ವಚನ ತಗೊಂಡು ದಯವಿಟ್ಟು ಹೋಗ್ಬೇಕಾಗಿ ವಿನಂತಿ.
ಯಾರಿಗೆ ಹೇಳಬೇಡ ಅಂತಂದಾಗ, ಇಲ್ಲ ಹೇಳ ಯಾರಿಗೆ ಹೇಳಂಗಿಲ್ಲ ಅಂದಾಗ ಅತ್ತಿ ಕರೆದು ಕೇಳಿಲ್ಲ ಅಂತ. ಅತ್ತಿ ಕರೆದು ಕೇಳಿದಂತ ಏನು ಹೇಳಿಲ್ಲ ಹೆಣ್ಮಗಳಂತ, ಇಲ್ಲ ಯಾರಿಗೆ ಹೇಳಬೇಡ ಅಂದಾಳ ಅಂತ. ಏನು ಹೇಳಿಲ್ಲ ಅಂತ, ಯಾರಿಗೆ ಹೇಳಬೇಡ ಅಂದಾಳ ಅಂತ. ಹಿಂಗಾಗಿ ಜಗಳ ಚಾಲುವಾಯ್ತಂತ, ಬಡಿಯಕತ್ತಂತ, ಒಡೆಯಕತ್ತಿರಂತ. ಅದ್ರಂಗೆ ನಮ್ಮ ಸಮಾಜ ಏನಾಗಿದೆ ಅಂದ್ರೆ ಅಂದ್ರೆ ಮನೆ ಒಂದು ಮೂರು ಬಾಗಿಲಾಗಿದೆ, ಕಾರಣ ಗೊತ್ತಿಲ್ಲ, ಯಾರಿಗೆ ಹೇಳಬೇಡ ಅನ್ನೋ ಸುದ್ದಿನೇ ಬಹಳಷ್ಟು ಕಡೆ ಹಬ್ಬ್ಯದ. ಹಾಗಾಗಿ ಅದನ್ನ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಿ ಅನ್ನೋ ಹಾಗೆ ಎಲ್ಲ ಸಮಾಜದ ಸಂಘಟಕರು ಒಂದು ಕಡೆ ಸೇರಿ ಕೂಲಂಕುಷವಾಗಿ ವಿಚಾರ ಮಾಡಿ ಇನ್ನೂ ಒಗ್ಗಟ್ಟಿನಿಂದ ಇನ್ನೂ ಕಾರ್ಯಕ್ರಮ ಯಶಸ್ವಿ ಆಗುವಂತ ಸಾಗಬೇಕು ಅನ್ನುವಂಥ ಮಾತನ್ನು ಹೇಳೋದ್ರ ಜೊತೆಗೆ ಈಗ ಸನ್ಮಾನ್ಯ ಶ್ರೀ ಶಿವರಾಮೇಗೌಡರು ಮಾಜಿ ಸಂಸದರು ಇವರಿಂದ ತಮ್ಮದೇ ಆದ ಒಂದೆರಡು ಅನಿಸಿಕೆಗಳನ್ನ ಕೇಳೋಣ.
ಶ್ರೀ ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವದ ಈ ಒಂದು ಶುಭ ಸಂದರ್ಭದಲ್ಲಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಹೆಬ್ಬಾಳದ ಪೂಜ್ಯರಲ್ಲಿ ಹಾಗೆ ಬಳ್ಳಾರಿಯ ಪೂಜ್ಯರಲ್ಲಿ ಕಲ್ಮಠದ ಕೊಟ್ಟೂರು ಮಹಾಸ್ವಾಮಿಗಳ ಪಾದಗಳಿಗೆ ಒಡಮಟ್ಟು ಈಗ ತಾನೇ ಈ ಕ್ಷೇತ್ರದ ಶಾಸಕರು ತಮ್ಮ ವಿಚಾರವನ್ನು ವ್ಯಕ್ತಪಡಿಸಿ ನಿರ್ಗಮಿಸಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಅವರೇ, ಹಾಗೆ ತಮ್ಮನ್ನು ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಅವರೇ ಮತ್ತು ಈಗ ತಾನೇ ಆಗಮಿಸಿರ್ತಕ್ಕಂಥ ಕೊಪ್ಪಳದ ಲೋಕಸಭಾ ಕ್ಷೇತ್ರದ ಸದಸ್ಯರಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ ಅವರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಕಳಕನಗೌಡ್ರೆ, ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಆತ್ಮೀಯರಾದ ಗಿರಿಗೌಡ್ರೆ, ತಿಪ್ಪೇರುದ್ರ ಸ್ವಾಮಿ ಅವರೇ, ಸಿದ್ದರಾಮಯ್ಯ ಸ್ವಾಮಿ ಅವರೇ, ಮಳೆಮಠ ಅವರೇ ಮತ್ತು ಈ ಒಂದು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಾತೆಯರೇ, ಹಿರಿಯರೇ, ಯುವ ಮಿತ್ರರೇ, ಪತ್ರಿಕಾ ಬಳಗದವರೇ, ಬಂಧುಗಳೇ, ಈಗಾಗಲೇ ಸಾಕಷ್ಟು ವಿಷಯಗಳನ್ನ ನಿಮ್ಮ ಮುಂದೆ ಆದಿ ಜಗದ್ಗುರುಗಳ ಮುಖಾಂತರ ಏನು ನಮ್ಮ ಪಂಚಪೀಠಗಳ ಮುಖಾಂತರ ನಾಡಿಗೆ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಆ ಸಂದೇಶ ವಿಶ್ವಕ್ಕೆ ಈ ಒಂದು ಸಂದೇಶ ಯಾವ ರೀತಿ ಇರಬೇಕು ಅಂದ್ರೆ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ, ಮಾನವ ಜನ್ಮಕ್ಕೆ ಜಯವಾಗಲಿ ಅಂತಕ್ಕಂಥದ್ದು. ಆದರೆ ಇವತ್ತು ಯೋಚನೆಯನ್ನು ಮಾಡಬೇಕಾಗಿದೆ, ಹಿಂದಿನ ಒಂದು ಹೇಳಿಕೆ ಮುಖಾಂತರ ನೋಡ್ತಾ ಇದ್ರೆ ಮಾನವ ಧರ್ಮಕ್ಕೆ ಜಯವಾಗಲಿ ಅಂದ್ರೆ ಇವತ್ತು ಮಾನವರು ನಾವು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೀವಿ ಎಂಬುದು ಯೋಚನೆ ಮಾಡಬೇಕಾಗಿದೆ. ಇವತ್ತು ಮಾನವನಲ್ಲಿ ಕ್ರೌರ್ಯ, ಮದ, ಮತ್ಸರ, ಮೋಹ ಅತಿ ಹೆಚ್ಚಾಗಿ ಇವತ್ತಿನ ದಿನಗಳಲ್ಲಿ ಮನುಷ್ಯನೇ ಮನುಷ್ಯನನ್ನು ಕೂಡ ಇವತ್ತ ಮೆಚ್ಚತಕ್ಕಂಥ ಪರಿಸ್ಥಿತಿ ಇಲ್ಲ ಅಂತ ನಿರ್ಮಾಣ ಆಗ್ತಕ್ಕಂಥದ್ದಿದೆ. ಇವತ್ತು ಧರ್ಮಗಳನ್ನ ನಾವು ವಿಚಾರ ಮಾಡ್ತಾ ಇದೀವಿ. ಕೆಲವಷ್ಟು ಧರ್ಮಗಳು ತಮ್ಮ ಅಹಿಂಸೆಯೇ ತಮ್ಮ ಧರ್ಮವನ್ನಾಗಿ ಮಾಡಿಕೊಂಡು ಇವತ್ತ ದೇಶದಲ್ಲಿ ಅಶಾಂತಿಯನ್ನ ನಿರ್ಮಾಣ ಮಾಡ್ತದವೆ. ಅಂದ್ರೆ ಇವತ್ತು ನಾವು ಹೇಳಿಕೊಟ್ಟಂತ ಏನು ಮಾನವ ಧರ್ಮಕ್ಕೆ ಜಯವಾಗಲಿ, ವಿಶ್ವಕ್ಕೆ ಧರ್ಮದಿಂದಲೇ ಶಾಂತಿ ಅಂತಕ್ಕಂಥದ್ದು ಏನ್ ಹೇಳ್ತಾ ಇದೀವಿ, ಅದರಲ್ಲಿ ವ್ಯತ್ಯಾಸಗಳನ್ನ ಕಾಣ್ತಾ ಇದೀವಿ. ಆದ್ರೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತೇನಾದ್ರೂ ಆಗಿದ್ರೆ ಈ ರಾಜ್ಯದಲ್ಲಿರ್ಬೋದು, ಈ ದೇಶದಲ್ಲಿರ್ಬೋದು, ಇವತ್ತೇನಾದ್ರೂ ಅಭಿವೃದ್ಧಿಯಲ್ಲಿ ಅನ್ನ, ಅಕ್ಷರ ಮತ್ತು ಆಶ್ರಯ ಏನಾದ್ರೂ ಕೊಡ್ತಾ ಇದ್ರೆ ಇವತ್ತು ಮಠಮಾನ್ಯಗಳು ಮಾತ್ರ ಎಂಬ ಮಾತನ್ನು ಹೇಳಲೇಬೇಕಾಗತ್ತೆ. ಅಂತ ಒಂದು ಮಠಮಾನ್ಯಗಳು ಇವತ್ತ ಕರ್ನಾಟಕದಲ್ಲಿ ಇವತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಥಮ ಸ್ಥಾನವನ್ನ ಪಡಿತಾ ಇದಾವಂದ್ರೆ ಅದು ಜಂಗಮರ ಏನು ಬಿ ತಮ್ಮ ಜೋಳಿಗೆಯಿಂದ ಬಂದಿರತಕ್ಕಂಥ ಭಿಕ್ಷೆಯಿಂದ ಇವತ್ತು ಶಿಕ್ಷಣ ಸಂಸ್ಥೆಗಳನ್ನ ನಡೆಸ್ತಾ ಇದ್ದಾರೆ ಅಂತಂದ್ರೆ ಇವತ್ತು ಹೆಮ್ಮೆ ಪಡ್ತಕ್ಕಂಥ ಸಮಾಜ ನಮ್ಮದಾಗಿದೆ ಎಂಬ ಮಾತನ್ನು ಹೇಳಲೇಬೇಕಾಗತ್ತೆ. ಒಟ್ಟಾರೆ ಇವತ್ತಿನ ಈ ಒಂದು ಸಮಾಜ ಒಗ್ಗಟ್ಟಿನ ಇವತ್ತು ಪ್ರದರ್ಶನವನ್ನ ಮಾಡತಕ್ಕಂಥ ಜೊತೆಗೆ ಮುಂದಿನ ದಿನಗಳಲ್ಲಿ ತಮ್ಮ ಬೇಡಿಕೆ ಸಾಕಷ್ಟು ಇದ್ದಾವೆ. ಇವತ್ತು ನಿಮ್ಮ ಸಮಾಜದಲ್ಲಿ ಕೂಡ ಅನ್ಯ ಸಮಾಜದಲ್ಲಿ ಕೂಡ ಯಾವ ರೀತಿ ಇದ್ದಾರೆ ಆ ರೀತಿ ಹಿಂದುಳಿದವರಿದ್ದಾರೆ, ಬಡವರಿದ್ದಾರೆ, ದಲಿತರಿದ್ದಾರೆ, ಅಂಥವರನ್ನು ಕೂಡ ಎತ್ತಿಡಿಬೇಕಾಗಿರ್ತಕ್ಕಂಥ ಕೆಲಸ ಇವತ್ತ ಮಾಡಬೇಕಾಗಿದೆ. ಸರ್ಕಾರದ ತಾರತಮ್ಯ ನೀತಿಗಳಿಂದ ಇವತ್ತ ನಮ್ಮ ಸಮಾಜಕ್ಕೆ ಆಗಬೇಕಾಗಿರ್ತಕ್ಕಂಥ ಏನು ಕೊಡುಗೆಗಳು ಹಿಂದೆ ಬೀಳ್ತಾ ಇದ್ದಾವೆ. ನಮ್ಮ ಒಗ್ಗಟ್ಟಿನ ಮುಖಾಂತರ ಇವತ್ತ ಸರ್ಕಾರಕ್ಕೆ ಎಚ್ಚರಿಸುವ ಮುಖಾಂತರ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೋಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಹೇಳೋ ಜೊತೆಗೆ ಇವತ್ತಿನ ಈ ಒಂದು ಕಾರ್ಯಕ್ರಮ ಹಬ್ಬದ ರೂಪದಲ್ಲಿ ಇವತ್ತು ಮಹಿಳೆಯರು ತಮ್ಮ ಏನ್ ಜಗದ್ಗುರುಗಳ ಈ ಒಂದು ಜಯಂತ್ಯೋತ್ಸವನ್ನ ಏನು ವಿಶೇಷವಾಗಿ ನೆರವೇರಿಸಿದ್ದಾರೆ ಅವರೆಲ್ಲರಿಗೂ ಅಭಿನಂದಿಸಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ರೇಣುಕಂ.
ತಮ್ಮದೇ ಆದ ಅನಿಸಿಕೆಗಳನ್ನು ವ್ಯಕ್ತಪಡಿಸಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವರಾಮೇಗೌಡರಿಗೆ ಜಗದ್ಗುರು ಪಂಚಾಚಾರ್ಯ ಆಯುಷ್ ಆರೋಗ್ಯ ಬಗ್ಗೆ ಸುಖಶಾಂತಿ ಸಂಪದ ಕೊಡಲಿ ಅಂತ ತಿಳ್ಕೊಂಡು ಹಾರೈಸ್ತಾ ಕಾರ್ಯಕ್ರಮದ ಮುಂದಿನ ಭಾಗದಲ್ಲಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸ್ವಾಮಿಗಳು, ಮಾಜಿ ಜೆ ಡಿ ಪಿ ಅಧ್ಯಕ್ಷರು.
ರೇಣುಕಾ ಯುಗಮಾನೋತ್ಸವ ಜಯಂತಿಯ ಕಾರ್ಯಕ್ರಮ ವಹಿಸಿರ್ತಕ್ಕಂಥ, ಸಾನ್ನಿಧ್ಯ ವಹಿಸಿರ್ತಕ್ಕಂತಹ ಪೂಜ್ಯರ ಪಾದಾರಗಳ ಪಡಮಟ್ಟು, ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ತಾಯಂದಿರೇ, ಜಂಗಮಾಭಿಮಾನಿಗಳೇ, ತಮ್ಮೆಲ್ಲರಿಗೂ ಕೂಡ ರೇಣುಕ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ, ಮಾನ್ಯರೇ, ನಾನು ಹೆಚ್ಚಿಗೆ ಇಚ್ಛೆಯನ್ನು ಬಯಸ್ತಾ ಇಲ್ಲ. ಈಗ ನೂತನವಾಗಿ ಬಂದಿರತಕ್ಕಂಥ ಸಂಸದರಲ್ಲಿ ಎರಡು ಮಾತುಗಳನ್ನು ನಾನು ಸಮಾಜದ ಪರವಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಯಾಕೆಂದ್ರೆ ಭವತಿ ಭಿಕ್ಷಾಂತೆ ಎಂಬ ಜೋಳಿಗೆಯಿಂದ ಗ್ರಾಮೀಣ ಪ್ರದೇಶದಿಂದ ಹಿಡಿದು ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟದಲ್ಲಿ ರಾಜ್ಯವನ್ನ ಅನುಭವಿಸ್ತಿದ್ದೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೇನೆ. ಇವತ್ತು ಪ್ರತಿ ಒಂದು ಕ್ಷೇತ್ರದಲ್ಲಿ ಐದು ಸಾವಿರ ಮತಗಳಿಂದ ಹಿಡಿದು ಇಪ್ಪತ್ತು ಸಾವಿರ ಮತಗಳವರೆಗೂ ಕೂಡ ಮತದಾರರು ಜಂಗಮರಿದ್ದೇವೆ. ಆದ್ರೆ ದಯವಿಟ್ಟು ನಮಗೆ ಬರ್ತಕ್ಕಂಥ ಮೂಲಭೂತ ಸೌಕರ್ಯಗಳಲ್ಲಿ ಬಹಳಷ್ಟು ಅನ್ಯಾಯ ಆಗ್ತಾ ಇದೆ. ಅದಕ್ಕೆ ತಾವು ಕೂಡ ಇವತ್ತು ಇದರ ಬಗ್ಗೆ ಒಳ್ಳೆಯ ಯುವಕರಿದ್ದೀರಿ, ಜಿಲ್ಲಾ ಪಂಚಾಯತಿ ಅಧಿಕಾರ ವಿಕೇಂದ್ರೀಕರಣದಲ್ಲಿ ಕೂಡ ತಮ್ಮದೇ ತಾವು ಗುರುತಿಸಿಕೊಂಡಿದ್ದೀರಿ. ಇದರ ಬಗ್ಗೆ ಚಿಂತನೆ ಮಂಥನ ಮಾಡಿ ತಾವು ಕೇಂದ್ರದಲ್ಲಿ ಸಿಗ್ತಕ್ಕಂಥ ಸೌಲಭ್ಯ, ನಮಗೆ ಬರ್ತಕ್ಕಂಥ ಜಾತಿ ಪ್ರಮಾಣ ಪತ್ರಕ್ಕೆ ತಾವು ಒತ್ತನ್ನು ಕೊಟ್ಟು ರಾಜ್ಯ ಸರ್ಕಾರಕ್ಕೆ ಮಾರ್ಗಸೂಚಿ ಹೇಳ್ತಾರೆ. ಅವರಲ್ಲಿ ಇದಕ್ಕೆ ಬೇಕಾಗ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನ ತಾವು ತಮ್ಮ ಸಂಸದರ ನಿಧಿಯಲ್ಲಿ ನೀಡಿ ಈ ಜಂಗಮ ಸಮಾಜವನ್ನ ಈ ಜಿಲ್ಲೆಯಲ್ಲಿ ಬೆಳೆಸ್ತಕ್ಕಂಥ ಶಕ್ತಿ ತಮ್ಮ ಕೈಯಲ್ಲಿದೆ ಅಂತಕ್ಕಂಥ ಮಾತನ್ನ ಹೇಳಿ ನನ್ನ ನಾಲ್ಕು ಮಾತು ಮುಗಿಸ್ತಾ ಇದ್ದೇನೆ. ಹೊರ ಜೈ ಮಂಗಲಂ ಜಯ ಪಾರ್ವತಿ ಪದೇ.
ಹಲೋ, ಇದುವರೆಗೂ ತಮ್ಮ ಅನಿಸಿಕೆ ವ್ಯಕ್ತಪಡಿಸಿರ್ತಕ್ಕಂಥ ಸಿದ್ದರಾಮಯ್ಯ ಸ್ವಾಮಿ ಅವರಿಗೆ ಜಗದ್ಗುರು ರೇಣುಕರು ಆಶೀರ್ವದಿಸಲಿ ಅಂತ ತಿಳ್ಕೊಂಡು ಬಯಸಿ ಬೇಡ್ತಾ, ಈ ಕಾರ್ಯಕ್ರಮದ ಮುಂದಿನ ಭಾಗದಲ್ಲಿ ಜನಪ್ರಿಯ ಮಾಜಿಯ ಹಾಲಿ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಇಟ್ನಾಳ್ ಸಾಹೇಬರು ಈ ಸಭೆಯನ್ನು ಕುರಿತು ಒಂದೆರಡು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು.
ಜಗದ್ಗುರು ರೇಣುಕಾಚಾರ್ಯರ ಜಯಂತ್ಯೋತ್ಸವದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀ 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 ಕೊಟ್ಟೂರೇಶ್ವರ ಮಹಾಸ್ವಾಮಿಗಳು ಕಲ್ಮಠ ಹಾಗೂ ಶ್ರೀ ಶ್ರೀ ಕಲ್ಯಾಣೇಶ್ವರ ಸ್ವಾಮಿಗಳು ಕಲ್ಯಾಣ ಮಠ ಬಳ್ಳಾರಿ ಹಾಗೂ ಶ್ರೀ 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 ನಾಗಮಠ ನಾಗಭೂಷಣ್ ಸ್ವಾಮಿಗಳು ಹೆಬ್ಬಾಳ ಮಠ ಎಲ್ಲ ಹರಗುರು ಚರಣರ ಪಾದಗಳಲ್ಲಿ ಪಳಮಟ್ಟು ಈಗ ತಾನೇ ತಮ್ಮನ್ನು ಉದ್ದೇಶಿಸಿ ಮಾತಾಡಿ ನಿರ್ಗಮಿಸಿರ್ತಕ್ಕಂಥ ಶಾಸಕರಾಗಿರ್ತಕ್ಕಂಥ ಗಾಲಿ ಜನಾರ್ದನ್ ರೆಡ್ಡಿ ಅವರೇ, ಮತ್ತೋರ್ವ ಮಾಜಿ ಶಾಸಕರು ಹಿರಿಯರಾಗಿರ್ತಕ್ಕಂಥ ಪರಣ್ಣ ಸಾಹೇಬ್ರವರೇ, ಮತ್ತೋರ್ವ ಮಾಜಿ ಸಂಸದರು ಹಿರಿಯರಾಗಿರ್ತಕ್ಕಂಥ ಶಿವರಾಮಗೌಡರವರೇ, ಮತ್ತೋರ್ವ ಮಾಜಿ ಕಾಡಾ ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ತಿಪ್ಪೇರುದ್ರಸ್ವಾಮಿ ಅವರೇ, ಮತ್ತೋರ್ವ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಹಿರಿಯರು ಗುರುಗಳಾಗಿರ್ತಕ್ಕಂಥ ಸಿದ್ದರಾಮ ಸ್ವಾಮಿ ಅವರೇ, ಮತ್ತೋರ್ವ ಹಿರಿಯರಾಗಿರ್ತಕ್ಕಂಥ ಕಳ್ಕೊಂಡ್ರವರೇ, ಬಸವರಾಜ್ ಮಳಿಮಠ ಸರ್ ಅವರೇ, ಸಹೋದರಿಯಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಕವಿತಾ ಗುರುಮೂರ್ತಿ ಸ್ವಾಮಿ ಅವರೇ, ವೀರಯ್ಯ ಅವರೇ, ಉಮಾಶ್ರೀ ಅಕ್ಕ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಗಣ್ಯ ಮಾನ್ಯರಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಜಗದ್ಗುರು ರೇಣುಕಾಚಾರ್ಯರ ಭಕ್ತಾದಿಗಳೇ, ಇವತ್ತು ರೇಣುಕಾಚಾರ್ಯರು ಸಮಾಜದ ಇವತ್ತಿರ್ತಕ್ಕಂಥ ಕೆಲಸವನ್ನು ತಮ್ಮ ತತ್ವದ ಮೂಲಕ, ಶೈವ ತತ್ವದ ಮೂಲಕ ಆಳವಾಗಿ ಅಧ್ಯಯನ ಮಾಡಿ ಸಮಾಜವನ್ನು ತಿದ್ದಕ್ಕಂಥ ಕೆಲಸವನ್ನು ಮತ್ತು ಶೈವ ತತ್ವವನ್ನು ಅವರ ಬದುಕಿನಲ್ಲಿ ಅಳವಡಿಸ್ಕೊಂತಕ್ಕಂಥ ಕೆಲಸವನ್ನು ಇವತ್ತು ರೇಣುಕಾಚಾರ್ಯರು ಮಾಡ್ತಾ ಬಂದರು. ಬಂಧುಗಳು, ಇವತ್ತು ನಾವು ಸಮಾಜದಾಗ ನೋಡಿದತ್ನಾಗ ಇವತ್ತು ಎಲ್ಲ ಜಂಗಮ್ರಂದ್ರ ಎಲ್ಲ ಒಳ್ಳೆಯ ಕಾರ್ಯಕ್ಕ ಎಲ್ಲರೂ ಕೂಡ ಜಂಗಮರು ಕರೀತಾರೆ. ಆದ್ರೆ ಈಗ ಜಗತ್ತು ಭಾಳ ವೇಗ ವೇಗವಾಗಿ ಬೆಳೆದಾಗ ಕೂಡ ಆದರೆ ಜಂಗಮರು ಕರೆಯೋದು ಕಡಿಮೆ ಆಗೈತೆ ಅಂದ್ರೂ ಕೂಡ ಅವರು ತಮ್ಮ ಸಂಪ್ರದಾಯ ಸಾಂಪ್ರದಾಯಿಕ ಇವತ್ತು ಪೂಜೆಯನ್ನ, ಪುರಾಣವನ್ನ, ಇವತ್ತು ಧರ್ಮವನ್ನ ಸಮಾಜದಲ್ಲಿ ಇವತ್ತಿಗೂ ಕೂಡ ಸಮಾಜವನ್ನ, ಧರ್ಮವನ್ನ ಇವತ್ತು ಸಮಾಜಕ್ಕೆ ತಿಳಿಸ್ತಕ್ಕಂಥ ಕೆಲಸವನ್ನು ಇವತ್ತಿಗೂ ಕೂಡ ಪುರಾಣದ ಮೂಲಕ ಮಾಡ್ತಾ ಇದಾರೆ. ಬಹಳ ಖುಷಿ ಸಂಗ್. ಇವತ್ತು ಜನ ಪುರಾಣ ಕೇಳಕ್ ಬರಲ್ಲ, ಇವತ್ತು ಪುರಾಣ ಕೇಳ್ರಂದ್ರೆ ಬರಲ್ಲ, ಸೀರಿಯಲ್ ನೋಡಕ್ ಎಲ್ಲರೂ ನೋಡ್ತಿರ್ತಾರೆ, ಆದ್ರೆ ಪುರಾಣ ಕೇಳಕ್ ಯಾರೂ ಬರಲ್ಲ. ಆದ್ರೆ ಜಂಗ ಮಾತ್ರ, ಜಂಗಮರು ಮಾತ್ರ ತಮ್ಮ ಕಾಯಕನ ಇವತ್ತಿನವರೆಗೂ ಬಿಟ್ಟಿಲ್ಲ. ಅವರು ಪುರ ಅವರು ಇವತ್ತು ಆಧ್ಯಾತ್ಮದ ಕಡೆಗೆ ಸಮಾಜವನ್ನು ಹೆಂಗ್ ಒಯ್ಬೇಕನ್ನೋ ಕೆಲಸವನ್ನು ಇವತ್ತಿಗೂ ಕೂಡ ಮಾಡ್ತಾ ಇದಾರೆ. ಇವತ್ತು ರೇಣುಕಾಚಾರ್ಯರು ಜಂಗಮರಿಗೆ ಸಮಾಜವನ್ನು ಹೆಂಗ್ ತಿದ್ದಬೇಕು, ಆಧ್ಯಾತ್ಮದ ಕಡೆ ನ್ಯಾಯ ನೀತಿ ಧರ್ಮವನ್ನ ಹೆಂಗ್ ಕಲಿಸ್ಬೇಕನ್ನೋದನ್ನ ಸಮಾಜಕ್ಕೆ ತಮಗೆ ಆ ರೇಣುಕಾಚಾರ್ಯರ ಕೊಡುಗೆ ಐತಿ. ಆರ್ಥಿಕವಾಗಿ ಬಹಳಷ್ಟು ಸಮಾಜ ಹಿಂದುಳಿದೈತಿ, ಆದ್ರೆ ಕೆಲವಿಷ್ಟು ಮಂದಿ ಆರ್ಥಿಕವಾಗಿ ಚಲೋ ಅದಾರ, ಹಂಗಂದ್ರೆ ತಪ್ಪಾಗ್ಲಿಕ್ಕಿಲ್ಲ, ಕೆಲವಿಷ್ಟು ಮಂದಿ ಚಲೋ ಅದಾರ. ಆದ್ರ ಎಲ್ಲ ಓವರಾಲ್ ಸಮಾಜ ನೋಡಿದತ್ನಾಗ ಆರ್ಥಿಕವಾಗಿನೂ ಕೂಡ ಹಿಂದುಳಿದಿದೆ. ಈಗ ನಮ್ಮ ಸಿದ್ದರಾಮ ಸ್ವಾಮಿಯವ್ರು ಹೇಳಿದ್ರು, ಇವತ್ತು ಜಂಗಮರಂದ್ರ ಎಲ್ಲರನ್ನೂ ಪೂಜೆ ಕರಿತೀರಿ, ಪೂಜೆ ಮಾಡ್ತೀರಿ, ಎಲ್ಲ ಕೆಲಸ ಮಾಡ್ತೀರಿ, ಆದ್ರೆ ಅವ್ರಿಗೆ ಈಗ ನಮ್ಗ ಒಂದು ಸಂವಿಧಾನದಾಗ ಜಂಗಮರಿಗೆ ಬೇಡ ಜಂಗಮರಿಗೆ ಒಂದು ಬಹಳ ಇದು ಬಹಳಷ್ಟು ವರ್ಷಗಳಿಂದ ನಡೆದೈತಿ ಇದು. ಈಗ ಬೇಡ ಜಂಗಮರಂತ ಗುರುತಿಸ್ಬೇಕ, ಜಂಗಮರಂತ ಕೊಡ್ಬೇಕನ್ನೋದು ಬಹಳ ತಿಕ್ಕಾಟದಲ್ಲಿ ಐತಿ. ಎಲ್ಲರೂ ಕೂಡ ಅದನ್ನ ನಾವು ಕೂಡ ಸಮಾಜ ಜೊತೆ ಇರ್ತೀವಿ, ಇದ್ದು ಪ್ರಯತ್ನವನ್ನು ಮಾಡ್ತೀವಿ. ಯಾಕಂದ್ರ ಸಮಾಜ ಇವತ್ತು ನೀವೆಲ್ಲರೂ ಕೂಡ ಒಳ್ಳೇದು ಬಯಸ್ತೀರಿ, ಪೂಜೆ ಮಾಡ್ತೀರಿ, ಎಲ್ಲರಿಗೂ ಒಳ್ಳೇದಾಗ್ಲಂತ ಕೆಲಸ ಮಾಡ್ತೀರಿ. ಆದ್ರೆ ನಿಮಗ್ ಒಳ್ಳೇದಾಗ್ಬೇಕಾರ ಕಾನೂನು ಮೂಲಕ ಆಗ್ಬೇಕಾಯ್ತಿ, ಸರ್ಕಾರದ ಮೂಲಕ ಆಗ್ಬೇಕಾಗೈತಿ. ಆ ಕೆಲಸವನ್ನು ಕೂಡ ನಾವು ಜೊತೆಗಿದ್ದು ಮಾಡ್ತೀವಿ ಅಂತೇಳಿ ನನಗೂ ಕೂಡ ನಾನು ಕಳೆದ ವರ್ಷ ರೇಣುಕಾಚಾರ್ಯ ಜಯಂತಿಯಲ್ಲಿ ಚುನಾವಣೆ ಪ್ರಚಾರದಲ್ಲಿ ಬಂದು ಭಾಗವಹಿಸಿದ್ದೆ. ಅವಾಗ ಎಲ್ಲರೂ ಕೂಡ ಗುರುಗಳು ನನಗೆ ಆಶೀರ್ವಾದ ಮಾಡಿದ್ದಾರೆ. ಸರ್ಕಲ್ನಾಗ ಭೇಟಿಯಾಗಿ ನಾನು ರೇಣುಕಾಚಾರ್ಯರ ಆಶೀರ್ವಾದ ಪಡ್ಕೊಂಡಿದ್ದೆ. ಇವತ್ತು ರೇಣುಕಾಚಾರ್ಯರ ಆಶೀರ್ವಾದದಿಂದ, ತಮ್ಮೆಲ್ಲರ ಆಶೀರ್ವಾದದಿಂದ ನನಗೂ ಕೂಡ ಸಂಸದನಾಗಿ ಸೇವೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಿ. ಇವತ್ತು ಆ ಮೂಲಕ ಇವತ್ತು ತಮ್ಮ ನಮ್ಮಲ್ಲಿ ಇವತ್ತು ರೇಣುಕಾಚಾರ್ಯ ಜಯಂತಿಯಲ್ಲಿ ಕೂಡ ನನಗೂ ಕೂಡ ನಾಲ್ಕು ಅನಿಸಿಕೆಯನ್ನ ಹಂಚ್ಕೊಳ್ಳಿಕ್ಕೆ ಇವತ್ತು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರೂ ಕೂಡ ವಂದಿಸಿ ಎಲ್ಲ ಹರಗುರು ಚರಣರ ಪಾದಗಳಿಗೆ ನಮಸ್ಕರಿಸಿ ನನ್ನ ನಾಲ್ಕು ಮಾತು ವಿರಾಮ ಹೇಳ್ತೀನಿ. ನಮಸ್ಕಾರ.
ಹಲ್ ಕರೆಗೆ ಹೋಗೊಟ್ಟು ಬಹಳ ಪ್ರೀತಿಯ ಮಾತುಗಳನ್ನು ಹೇಳಿ ಎಲ್ಲರಿಗೂ ಒಳಿತಾಗಲಿ ಎನ್ನುವಂಥ ಮಾತುಗಳನ್ನ ಹೇಳಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಜಶೇಖರ್ ಇಟ್ನಾಳ್ ಸಾಹೇಬರವರಿಗೆ ನಮ್ಮ ಸಂಘದ ವತಿಯಿಂದ ತುಂಬು ಹೃದಯದ ಕೃತಜ್ಞತೆಗಳನ್ನು ಹೇಳ್ತಾ, ಈ ಸಭೆಯನ್ನು ಉದ್ದೇಶಿಸಿ ಅಖಿಲ ಭಾರತ ವೀರಶೈವ ಮಹಾಸಭಾದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಕಳಕನಗೌಡರು ಪಾಟೀಲ್ ಅವರಿಂದ ತಮ್ಮದೇ ಆಗಿರ್ತಕ್ಕಂಥ ಒಂದೆರಡು ಅನಿಸಿಕೆಗಳನ್ನು ನಾವು ನೀವೆಲ್ಲ ಕೇಳೋಣ.
GANGAVATHIಯ ಕಾಯಕಯೋಗಿ ಆಗಿರುವಂಥ ಚನ್ನಬಸವ ತಾತನ ನನ್ನ ಹೃದಯ ಬಂದಲ್ಲಿ ನಮಸ್ಕರಿಸಿಕೊಂಡು, ವೇದಿಕೆ ಮೇಲಿರ್ತಕ್ಕಂಥ ವೀರಶೈವ ಎಲ್ಲ ನನ್ನ ಜಗದ್ಗುರುಗಳ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರ ಹಾಕುತ್ತಾ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ರಾಜಕೀಯ ಗಣ್ಯ ವ್ಯಕ್ತಿಗಳೇ, ಸಮಾಜದ ವೀರಶೈವ ಸಮಾಜದ ಮುಖಂಡರೇ, ಪತ್ರಕರ್ತರೇ, ತಂದೆ ತಾಯಂದ್ರೆ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ನಮ್ಮ ಪರಂಪರೆಯ ರೇಣುಕಾಚಾರ್ಯ ಜಯಂತಿ ಅಂದರೆ ಅಖಿಲ ಭಾರತ ವೀರಶೈವ ಹಾನಗಲ್ಲು ಕುಮಾರಸ್ವಾಮಿಯವರು ಮೇನ್ ವೀರಶೈವರ ಬುನಾದಿ. ಇವತ್ತು ಭಾಳ GANGAVATHIಯಲ್ಲೇ ಕರ್ನಾಟಕದಲ್ಲೇ ವೀರಶೈವ ಸಿದ್ಧಾಂತ ಇವತ್ತೇನಾದರೂ ನಾವು ಬದುಕಬೇಕಂದ್ರೆ ರೇಣುಕಾಚಾರ್ಯರವರು. ಇವತ್ತು ನಾನು ನಿಮ್ಮನ್ನು ಏನು ಕೇಳ್ತೇನಪ್ಪ ಅಂತಂದರೆ, ನಾನು ವೀರಶೈವ ಆಗಿರ್ಬೋದು, ಆದರೆ ನನ್ನ ಒಂದು ಜೀವದ ಪರಂಪರೆ ಹೆಬ್ಬಾಳ ಶ್ರೀಗಳ ಮಠದಲ್ಲೇ ನಾಗಭೂಷಣ ಶಾಸ್ತ್ರಿ ಅವರಂತಿದ್ರು. ಏನೂ ಗೊತ್ತಿಲ್ಲದೇ ಐದು ವರ್ಷ ಹೆಬ್ಬಾಳ ಶ್ರೀಗಳ ಮಠದಲ್ಲೇ ಪ್ರಸಾದ ಸ್ವೀಕರಿಸಿ ವೀರಶೈವ ಮುಖಂಡಾಗಿ ಬೆಳೆದಿರುವಂಥವ್ರು. ಇವತ್ತು ಸೂಳೇಕಲ್ ಮಠ ಮೊದಲು ಶರಣರಿದ್ರು. ವೀರಶೈವ ತತ್ವ ಸಿದ್ಧಾಂತದ ಕಣ್ಮಣಿ ಅಂತಂದ್ರೆ ತಾತನವರು. ನಾನು ಒಂದು ದಾರಿ ಒಳಗೆ ಅವಾಗ ಸೋಮನ ಸೋಮನಾಳ್ ಗಿಮ್ನಾಳ್ ದಾರಿಯಲ್ಲಿ ಹೋಗ್ತಿದ್ದೆ. ಒಂದು ಟ್ಯಾಕ್ಟ್ರಿ ಅಲ್ಲಿ ಉಸಿನೇ ನಿಂತ್ಕಂತು, ಅಲ್ಲಿ ಒಂದು ಸಣ್ಣದಾದಕ್ಕೊಂದು ಏನೂ ಇಲ್ಲದ ಪೆನ್ ಬಿದ್ದಿತ್ತು. ಪೆನ್ ಬಿದ್ದರೆ ಅದನ್ನು ತೊಗೊಂಡು ನಾನು ಪಕ್ಕದ ಇಟ್ಕೊಂಡಿದ್ದೆ. ಎಲ್ಲರೂ ಸಾಲಾಗಿ ಲೈನ್ಗೆ ಹೋದಾಗ ನಾನು ಹೋದೆ. ಆ ಶರಣರು ಕೇಳಿದರು, ತಮ್ಮ ಏನು ಓದ್ತಿ ಅಂದ್ರು. ಏನು ಓದ್ಬೇಕ್ರಿ, ಅಲ್ಲಿ ಬಿದ್ದದ್ದು ಪೆನ್ ಇಟ್ಕೊಂಡಿನಿ ಅಂದೆ. ಏ ಬಿದ್ದದ್ದಲ್ಲಿ ಹೋಗೋದು ಕಡ್ಡಿಲ್ಲ ಏನಂತ ನಾನು ಯಾವಾಗಲೂ ಮೂಡು ತಗೊಂತ ಶರಣರು ಆಶೀರ್ವಾದ ಮಾಡಿದರು. ಅಂತ ವೀರಶೈವರ ತತ್ವತ ಸಿದ್ಧಾಂತದಲ್ಲೇ ಅನುಭೋಗವನ್ನು ತಿಳ್ಕೊಂಡು ಯಾರು ಅದರ ಸುಖ ಪಡಿತಿದಾರ ಅವ್ರು ಇವತ್ತು ರಾಜಶೇಖರ್ ಹಿಟ್ನಾಳ್ ಸಾಹೇಬರು ಎಂ ಪಿ ಅವರು ಅದಾರ ಇಲ್ಲಿ. ಅವರು ಇವತ್ತು ಅವರ ಮನೆಯಲ್ಲೇ ಯಾರೇ ಹೋದರೂ ಕೂಡ ತತ್ವ ಸಿದ್ಧಾಂತ ನಮ್ಮ ವೀರಶೈವರಿಗೆ ಬರ್ಬೇಕು ಅಲ್ಲಿ ಹೋದ್ರ ಅಂಥ ಸಿದ್ಧಾಂತ ಸಿರಿಮಣಿಯನ್ನು ಅವ್ರ ಮನೆಯಲ್ಲೇ ಐತಿ. ಇವತ್ತು ಬರೇ ವೀರಶೈವರು ಮುಖ್ಯ ಅಲ್ಲ, ನಮ್ಮ ನಡೆನುಡಿ ನಮ್ಮ ಪದ್ಧತಿ ಬಹಳ ಉನ್ನತ ಮಟ್ಟದಲ್ಲೇ ನಡೆಸುವಂಥ ನಮ್ಮ ಹೃದಯ, ನಮ್ಮ ದೃಷ್ಟಿ, ಮಾಡೋ ನಡೆ ನುಡಿ ಇವು ಎಲ್ಲನೂ ನಮ್ಮಲ್ಲಿರ್ಬೇಕು. ನಾವು ವೀರಶೈವರ ಕಾರ್ಯಕ್ರಮ.